ವಿಜಯಪುರ ಜಿಲ್ಲಾ ಪೊಲೀಸ್ ಇಲಾಖೆ ಬಸವನ ಬಾಗೇವಾಡಿ ವಿಭಾಗ ಮತ್ತು ಮುದ್ದೇಬಿಹಾಳ ತಾಲೂಕು ಆಡಳಿತ ಇವರ ಸಂಯೋಗದಲ್ಲಿ ಅಂತರಾಷ್ಟ್ರೀಯ ಮಾದಕ ದ್ರವ್ಯಗಳ ದುರುಪಯೋಗ ವಿರೋಧಿ ದಿನಾಚರಣೆ ಹಾಗೂ ಜಾಗೃತಿ ಅಭಿಯಾನವನ್ನು ಮುದ್ದೇಬಿಹಾಳ ಪಟ್ಟಣದಲ್ಲಿ ಆಚರಿಸಲಾಯಿತು. ಇಂದು ಬೆಳಗ್ಗೆ ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಿಂದ ಆರಂಭವಾದ ಜಾಗೃತಿ ಜಾಥಾಗೆ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಮುದ್ದೇಬಿಹಾಳ ಸರ್ಕಲ್ ಇನ್ಸ್ಪೆಕ್ಟರ್ ಮೊಹಮ್ಮದ್ ಫಸುದ್ದೀನ್ ಅವರು ಚಾಲನೆ ನೀಡಿದರು. ಮಿನಿ ವಿಧಾನಸೌಧದಿಂದ ಬಸವೇಶ್ವರ ಸರ್ಕಲ್, ಎಂಜಿ ರೋಡ್, ಸಂಗೊಳ್ಳಿ ರಾಯಣ್ಣ ವೃತ್ತ ಮಾರ್ಗವಾಗಿ ವಿಜಯ ಮಹಾಂತೇಶ್ ಮಂಗಲ್ ಭವನ್ ಕಾರ್ಯಾಲಯಕ್ಕೆ ತಲುಪಿ ಅಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗಿಯಾದರು. ಇನ್ನು ಈ ವಾಕಥಾನ್ನಲ್ಲಿ ಎನ್ಸಿಸಿ, ಹೋಂಗಾರ್ಡ್ ತಂಡಗಳು, ನಗರದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಮುದ್ದೇಬಿಹಾಳ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಮೊಹಮ್ಮದ್ ಫಸುದ್ದೀನ್ ಅವರು ಮಾದಕ ದ್ರವ್ಯಗಳ ಹಾನಿಕಾರಕ ಪರಿಣಾಮಗಳನ್ನು ವಿವರಿಸಿದರು. ವಿದ್ಯಾರ್ಥಿಗಳು ಮಾದಕ ದ್ರವ್ಯಗಳಿಂದ ದೂರವಿದ್ದು ತಮ್ಮ ಭವಿಷ್ಯವನ್ನು ರಕ್ಷಿಸಿಕೊಳ್ಳಬೇಕು ಎಂದರು.
ಗಾಂಜಾ ಆಗಲಿ, ಮಾವ ಆಗಲಿ, ಅಫೀಮ್ ಆಗಲಿ, ಇನ್ನೊಂದಾಗಲಿ, ನಶೆ ತರುವಂತಹ ವಸ್ತುಗಳನ್ನು ಸೇವಿಸಿದರೆ ಏನಾಗುತ್ತೆ? ಮೊಟ್ಟ ಮೊದಲನೇದು ನಿಮ್ಮ ಶಿಕ್ಷಣಕ್ಕೆ ಕುಂಠಿತ ಆಗ್ತದೆ. ಎರಡನೇದು ಅತಿ ಮಹತ್ವವಾದದ್ದು ನಿಮ್ಮ ಆರೋಗ್ಯ. ಆರೋಗ್ಯ ಚೆನ್ನಾಗಿದ್ರೆ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ. ಹಾಗಾಗಿ ನೀವು ಯಾರೂ ಸಹ ಮಾದಕ ವಸ್ತುಗಳ ಕಡೆ ಗಮನ ಕೊಡದೆ ಅದನ್ನು ನೋಡ್ಲಿಕ್ಕೂ ಸಹ ಹೋಗ್ಬೇಡಿ, ಅದು ಹೆಂಗಿದೆ ಅಂತ. ಅದರಿಂದ ನೀವು ಫಸ್ಟ್ ಸೇವನೆ ಮಾಡಿದ್ರೆ ಮಾನಸಿಕವಾಗಿ ಬಲಹೀನರಾಗ್ತೀರಿ, ಅಸ್ವಸ್ಥರಾಗ್ತೀರಿ. ನಂತರ ನಿಮ್ಮ ಮನೆತನಕ್ಕೆ, ನಿಮ್ಮ ಸಮಾಜಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಹೆಸರು ಬರುತ್ತೆ, ನಿಮ್ಮ ಆರೋಗ್ಯಕ್ಕೆ ಕೆಟ್ಟ ದುಷ್ಪರಿಣಾಮ ಬೀರ್ತದೆ.
ಇನ್ನು ಮನೋರೋಗ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಮಸಳಿ ಅವರು ಮಾತನಾಡಿ, ಇತ್ತೀಚೆಗೆ ಯುವಕರು ಮೊಬೈಲ್ ಬಳಕೆ ಹೆಚ್ಚು ಮಾಡಿದ್ದಾರೆ. ಅದರಲ್ಲಿ ಬರುವಂತಹ ಕೆಲವು ವಿಷಯಗಳನ್ನು ತಾವು ಅನುಕರಣೆ ಮಾಡುವ ಮೂಲಕ ತಮ್ಮ ಬದುಕನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಮಕ್ಕಳು ಈ ಜಾಲದಲ್ಲಿ ಬಿದ್ದು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದರು.
ಇತ್ತೀಚೆಗೆ ನೀವು ಮೊಬೈಲ್ ಅನ್ನು ಬಳಸಬೇಡ್ರಿ ಅಂತ ಸನ್ಮಾನ್ಯ ವೈದ್ಯರು ಹೇಳಿದ್ರು. 12th standard ಮುಗಿಯುವವರೆಗೆ ಮೊಬೈಲ್ ಬಳಸಬಾರ್ದು. ಆದ್ರೆ ನೀವೆಲ್ಲ ನನ್ನ ಎದುರಿಗೆ ಮೊಬೈಲ್ ಪ್ರದರ್ಶನ ಮಾಡ್ತಾ ಇದ್ದೀರಿ ಅನೇಕ ಜನ. ಇರ್ಲಿ ಇರ್ಲಮ್ಮ, ನಂದ ಶೂಟಿಂಗ್ ಮಾಡಕತ್ತಿ, ಭಾಳ ಚಲೋ. ನೋಡಿ ಎಂಥ ಪರಿಸ್ಥಿತಿ ಅದ ಅಂತ ಹೇಳಿದ್ರೆ, ಈ ಮೊಬೈಲ್ಗಳಲ್ಲಿ ಇತ್ತೀಚೆಗೆ ರೀಲ್ಸ್ ಬರ್ತಾವಲ್ಲ, ಇತ್ತೀಚೆಗೆ ಆರ್ಕೆಸ್ಟ್ರಾಗಳು ವಿಜೃಂಭಿಸ್ತಾವಲ್ಲ, ಇತ್ತೀಚೆಗೆ ಕಲೆಯ ಗಂಧವೇ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಕಲಾಕಾರಂತ ವಿಜೃಂಭಿಸ್ತಾರಲ್ಲ, ಅವರೆಲ್ಲ ಅವ್ರು ಮಾಡ್ತಾ ಇರ್ತಕ್ಕಂಥ ರೀಲ್ಸ್ ನಲ್ಲಿ ಸೆರೆ ಕುಡಿಯೋದು ಒಂದು ಸ್ಟೇಟಸ್ ಅನ್ನುವಂಥ ರೀತಿಯಲ್ಲಿ ಸಂದೇಶವನ್ನು ಬಿತ್ತರಿಸ್ತಾರೆ. ಅದನ್ನ ನೋಡಿರ್ತಕ್ಕಂಥ ಕಿಶೋರಾವಸ್ಥೆಯ ಅಂತಿಮ ಘಟ್ಟದಲ್ಲಿರ್ತಕ್ಕಂಥ ನೀವುಗಳು, ಪ್ರೌಢಾವಸ್ಥೆಗೆ ಸಾಕ್ತಾ ಇರ್ತಕ್ಕಂಥ ಅಡೋಲೋಸೆನ್ಸ್ ಎಡ್ಜ್ ನಲ್ಲಿ ಇರ್ತಕ್ಕಂಥ ನಿಮ್ಗಳಿಗೆ ಏನ್ ಅನಿಸ್ತದಂದ್ರ, ಅಣ್ಣ ರೀಲ್ಸ್ದಾಗ ಹೇಳ್ಯಾನ ಸೆರೆ ಕುಡಿಯೋದು ಭಾರಿ ಮಜಾ ಅಂತೇಳಿ. ನೀವು ತಮ್ಮಗಳು ಮರುದಿವ್ಸ ಸೆರೆಕ್ ಹೊಕ್ಕಿರಿ, ತಮ್ಮ ಹೋಗ್ಯಾನ ನಾಯಕ್ ಬಿಡ್ಲಿ ಅಂತ ತಂಗಿನೂ ಹೊಕ್ಕಳ.
ಇನ್ನು ಮುದ್ದೇಬಿಹಾಳ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರು ಮಾತನಾಡಿ, ಮಾದಕ ದ್ರವ್ಯ ಮಾರಾಟ ಅಥವಾ ಶೇಖರಣೆ ಕಾನೂನಿಗೆ ವಿರುದ್ಧವಾಗಿದೆ. ಇದನ್ನು ತಡೆಗಟ್ಟುವಲ್ಲಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಸಹಕಾರ ಅವಶ್ಯಕ ಎಂದು ತಿಳಿಸಿದರು.
ಸಂದೇಶ ಬರೀ ಇಲ್ಲೇ ನಮ್ಮ ಟೆಂಟಲ್ಲೇ ಇರಬಾರ್ದು, ಪ್ರತಿಯೊಂದು ಮನೆಗೂ ಹೋಗ್ಬೇಕು. ಈಗ ಏನು ಮೀಡಿಯಾದಾಗ ಹೆಂಗೆ ಹೋಗ್ತೈತಿ ಹಂಗ ಪ್ರತಿಯೊಬ್ಬರಿಗೆ ಪ್ರತಿಯೊಂದು ಮನೆಗೂ ತಲುಪಬೇಕು. ಅರಿವು ಮತ್ತು ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿ ಬೆಳಗ್ಗೆಯಿಂದ ನಡೀತಾ ಇದೆ. ಬೆಳಗ್ಗೆಯಿಂದ ನೀವು ಬಹಳ ಇದಾಗಿ ಶಾಂತ ರೀತಿಯಾಗಿ ಇಲ್ಲಿವರೆಗೆ ಕೇಳಿದ್ರಿ. ಮತ್ತೆ ಇದನ್ನ ನಿಮ್ಮ ಶಾಲೆ ಹೆಡ್ ಮಾಸ್ಟರ್ ಆಗಲಿ ಟೀಚರ್ ಆಗಲಿ ಗಮನಕ್ಕೆ ತರಬೇಕು. ಆದಷ್ಟು ಮಾದಕ ವಸ್ತುಗಳನ್ನ ಉಪಯೋಗಿಸ್ಕೋಬಾರ್ದು ಮತ್ತು ಅದನ್ನ ಯಾರು ಮಾಡ್ತಾರೆ ಅದನ್ನ ನೀವು ತಿಳಿಸ್ಬೇಕು. ಹಾಗೆ ಈಗ ನೀವು ಮೊಬೈಲ್ ಬಗ್ಗೆ ಹೇಳಿದ್ರು, ಮೊಬೈಲನ್ನ ನೀವು ಸ್ಟೂಡೆಂಟ್ಸ್ ಭಾಳ ಯೂಸ್ ಮಾಡ್ತೀರಿ. ದಯಮಾಡಿ ಮೊಬೈಲ್ಗಳನ್ನ ಭಾಳ ಮಿತವಾಗಿ ಉಪಯೋಗಿಸ್ಬೇಕು.
ಇನ್ನು ತಾಲೂಕು ಶಿಕ್ಷಣಾಧಿಕಾರಿ BS Savalagi ಅವರು ಮಾತನಾಡಿ, ಇಂದು ಎಲ್ಲ ಶಾಲೆಗಳ ಆವರಣದಲ್ಲಿ ಮಾದಕ ದ್ರವ್ಯ ಮುಕ್ತ ವಲಯವಾಗಿ ಎಚ್ಚರಿಕೆ ವಹಿಸಿದ್ದೇವೆ. ಶಾಲೆಗಳ ಆವರಣದಲ್ಲಿ ಯಾರಾದರೂ ಗುಟ್ಕಾ ಮಾರುವ ಅಂಗಡಿಗಳನ್ನು ಇಟ್ಟಿರುವ ಬಗ್ಗೆ ಮಾಹಿತಿ ಬಂದರೆ ತಕ್ಷಣ ಅವರ ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದರು.
ಮಾದಕ ದ್ರವ್ಯಗಳ ವಿರೋಧಿ ದಿನಾಚರಣೆಯನ್ನ ಆಚರಣೆ ಮಾಡಿದ್ದೇವೆ. ಇವತ್ತು ನಮ್ಮ ಮುದ್ದೇಬಿಹಾಳ ಕ್ಲಸ್ಟರ್ನ 8, 9, 10ನೇ ತರಗತಿಯ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಯ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ತಹಶೀಲ್ದಾರ್ ಆದೇಶದಂತೆ, CPR ಅವರ ಆದೇಶದಂತೆ ನಾವು ಬೆಳಗ್ಗೆ ತಹಶೀಲ್ದಾರ್ ಕಾರ್ಯಾಲಯದಿಂದ ಜಾಗೃತಿ ಜಾಥಾವನ್ನ ವಿಶ್ವ ಮಾದಕ ದ್ರವ್ಯ ಮತ್ತು ಸಾರಾಯಿ ಮುಕ್ತ, ತಂಬಾಕು ಗುಟ್ಕಾ ಮುಕ್ತ ಕಾರ್ಯಕ್ರಮವನ್ನ ಜಾಥಾ ಕಾರ್ಯಕ್ರಮ ತಹಶೀಲ್ದಾರ್ ಕಚೇರಿಯಿಂದ 1000 2000 ವಿದ್ಯಾರ್ಥಿಗಳು, PU college ವಿದ್ಯಾರ್ಥಿಗಳು ಎಲ್ಲರೂ ಸೇರ್ಕೊಂಡು ಎಲ್ಲಾ ತಾಲೂಕು ಆಡಳಿತದ ಅಧಿಕಾರಿಗಳು ಕೂಡ್ಕೊಂಡು ಘೋಷಣೆಯನ್ನು ಕೂಗ್ತಾ, ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನಾಚರಣೆ ಘೋಷಣೆಯನ್ನು ಕೂಗ್ತಾ ನಾವ್ ಇಡೀ ಮುದ್ದೇಬಿಹಾಳ ಪಟ್ಟಣ ತುಂಬಾ ಎಲ್ಲ ಜಾಗೃತಿ ಜಾಥಾ ಮಾಡಿ ಇಲ್ಲಿ ಅವರಿಗೆ ವಿದ್ಯಾರ್ಥಿಗಳು ಎಲ್ಲರಿಗೂ ಟಿಫಿನ್ ನೀರಿನ ವ್ಯವಸ್ಥೆ ಮಾಡಿ ಸುಮಾರು 1,500-2,000 ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮ ಮಾಡಲಾಯಿತು.
ಒಟ್ಟಿನಲ್ಲಿ ಇಂದು ಪಟ್ಟಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯಗಳ ದುರುಪಯೋಗ ವಿರೋಧಿ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಅಭಿಯಾನ ಜಾಥಾದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಮಾದಕ ವಸ್ತುಗಳ ಹಾನಿಕಾರಕ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಸಿಪಿಐ ಮೊಹಮ್ಮದ್ ಫಸುದ್ದೀನ್, ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ, ಮನೋರೋಗ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಮಸಳಿ, ತಾಲೂಕು ಶಿಕ್ಷಣಾಧಿಕಾರಿ ಬಿಎಸ್ ತಾವಳಗಿ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Suraj Risaldar, news desk, Tsunami TV, Muddebihal.